Hindalaga ಜೈಲಿನ ಮತ್ತೊಂದು ಕರಾಳ ಕಥೆ. ಇದಿಷ್ಟೇ ಅಲ್ದೇನೆ ಇನ್ನೂ ಇದೆ ಕರಾಳ ಕಥೆ. ಅಲ್ಲಿನ ಒಬ್ಬ ಕೈದಿ ಬಿಚ್ಚಿಟ್ಟಿದ್ದಾನೆ. ಜೈಲಿನಲ್ಲಿ ಕೈದಿಯ ಮೇಲೆ ಸಹ ಕೈದಿಗಳಿಂದ ದೌರ್ಜನ್ಯ ಆಗ್ತಾ ಇದೆ. ಸಹ ಕೈದಿಗಳ ದೌರ್ಜನ್ಯದ ಬಗ್ಗೆ ವಿಡಿಯೋ ಮಾಡಿ ತನ್ನ ಅಳಲನ್ನ ತೋಡ್ಕೊಂಡಿದ್ದಾರೆ ಮತ್ತೊಬ್ಬ ಕೈದಿ. ಕೈದಿ ಆನಂದ್ ಜೈಲಿಂದ ಮಾಡಿದ್ದಂತಹ ವಿಡಿಯೋ ವೈರಲ್ ಆಗಿದೆ ಎಲ್ಲ ಕಡೆ. ಈಗ ಊಟದಲ್ಲಿ ನಿದ್ರೆ ಮಾತ್ರೆ ಬೆರೆಸಿ ಹಲ್ಲೆ ನಡೆಸ್ತಾರೆ ಅಂತ ಆ ವ್ಯಕ್ತಿ ಆರೋಪ ಮಾಡಿರೋದು. ಪ್ರತಿನಿತ್ಯದ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಾರೆ, ದೌರ್ಜನ್ಯ ಮಾಡ್ತಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಹಲ್ಲೆ ಮಾಡ್ತಾರಂತೆ. ಇನ್ನು ಫೋನ್ ನಂಬರ್ ಬರೆದಿಟ್ಟಿದ್ದಂತಹ ಪುಸ್ತಕವನ್ನ ಕಳುವು ಮಾಡಿದ್ದಾರೆ ಅಂತ ತನ್ನ ಕಷ್ಟವನ್ನು ಹೇಳಿಕೊಂಡಿದ್ದಾರೆ.
ಇವತ್ತೊಂದು ಫೋನ್ ತಂದು ಕೊಟ್ಟರು, ಬೇಸಿಕ್ ಸ್ಯಾಮ್ಸಂಗು ಹತ್ತು ಸಾವಿರ ರೂಪಾಯಿ. ಮೊನ್ನೆ ಒಂದು ಆ್ಯಂಡ್ರಾಯ್ಡ್ ತಂದು ಕೊಟ್ಟಿದ್ರು ಇಪ್ಪತ್ತು ಸಾವಿರ ರೂಪಾಯಿಗೆ. ಇವತ್ತೊಂದು ಬೇಸಿಕ್ಕು ಹತ್ತು ಸಾವಿರ ರೂಪಾಯಿಗೆ. ಬೆಳಗಾಂ ಜೈಲಲ್ಲಿ ಧರ್ಮಟ್ಟಿ, ಕಾಂಬ್ಳೆ ಮತ್ತು ಇಲ್ಲಿ ಸಿಬ್ಬಂದಿಯವರೆಲ್ಲ ಸೇರಿಕೊಂಡು ಮೊಬೈಲ್ ದಂಧೆ ಮಾಡ್ತಾರೆ. ಹತ್ತು ಸಾವಿರ ಕೊಟ್ಟರೆ ಮೊಬೈಲು, ಇಪ್ಪತ್ತು ಸಾವಿರ ಕೊಟ್ಟರೆ ಆ್ಯಂಡ್ರಾಯ್ಡು, ಹತ್ತು ಸಾವಿರ ಕೊಟ್ಟರೆ ಬೇಸಿಕ್ಕು. ಮೊನ್ನೆ ಒಂದು ಮಾಡಿದ್ದೆ ವಿಡಿಯೋ, ಅದು ಆ್ಯಂಡ್ರಾಯ್ಡು, ಅದಕ್ಕೆ ಇಪ್ಪತ್ತು ಸಾವಿರ, ಇದಕ್ಕೆ ಹತ್ತು ಸಾವಿರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.